ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದ್ Bhagavata ದಲ್ಲಿ ಮುಖ್ಯ ಪ್ರತಿಪಾದ್ಯನು ನಾರಾಯಣನು. ಇದು ಹನ್ನೆರಡು ಸ್ಕಂದಗಳಲ್ಲಿಯೂ ಬರುವ ವಿಷಯವಾಗಿದೆ. ಪ್ರಥಮ ಸ್ಕಂದದಲ್ಲಿ ಪರೀಕ್ಷಿತನ ವೃತ್ತಾಂತ, Bhagavata ವನ್ನು ರಚಿಸಬೇಕೆಂದು ನಾರದರು ವೇದವ್ಯಾಸರನ್ನು ಪ್ರಾರ್ಥಿಸಿದುದು, ವಿಪ್ರನ ಶಾಪ, ರಾಜನ ಪ್ರಾಯೋಪವೇಶ ಮತ್ತು ಶುಕಾಚಾರ್ಯರಿಗೂ ಪರೀಕ್ಷಿತ್ ರಾಜನಿಗೂ ನಡೆದ ಸಂವಾದ. ದ್ವಿತೀಯ ಸ್ಕಂದದಲ್ಲಿ ಅಖಂಡ ಸ್ಮರಣೆಯಿಂದಾಗುವ ಉತ್ಕ್ರಾಂತಿ, ಬ್ರಹ್ಮನಾರದ ಸಂವಾದ, ಅವತಾರಗಳ ಕಥನೆ, ಹರಿಯು ಪ್ರಕೃತಿ ಸೃಷ್ಟಿಯನ್ನು ಮಾಡಿದುದು. ತೃತೀಯ ಸ್ಕಂದದಲ್ಲಿ ವಿದುರನಿಗೂ ಉದ್ಧವನಿಗೂ, ವಿದುರನಿಗೂ ಮೈತ್ರೇಯನಿಗೂ ನಡೆದ ಸಂವಾದಗಳು, ಪ್ರಳಯ ಆದ ನಂತರ ನಡೆಯುವ ಸೃಷ್ಟಿ, ಬ್ರಹ್ಮಾಂಡ ನಿರ್ಮಾಣ, ಕಾಲದ ಸೂಕ್ಷ್ಮ ಹಾಗೂ ಸ್ಥೂಲ ವಿಭಾಗ, ಹರಿಯ ನಾಭಿಯಿಂದ ಪದ್ಮೋತ್ಪತ್ತಿ, ವರಾಹದೇವರ ವ್ಯಾಪಾರ, ಹಿರಣ್ಯಾಕ್ಷನ ವಧೆ, ಸ್ವಯಂಭುವ ಮನುವಿನ ಉತ್ಪತ್ತಿ, ಅವನ ಹೆಣ್ಣು ಮಕ್ಕಳ ವಿವಾಹ, ಕಪಿಲಾವತಾರ ಮತ್ತು ದೇವಹೂತಿಗೆ ಕಪಿಲದೇವರ ಉಪದೇಶ. ಚತುರ್ಥ ಸ್ಕಂದದಲ್ಲಿ ದಕ್ಷಯಜ್ಞ ಧ್ವಂಸ, ಧ್ರುವ ಚರಿತ್ರೆ, ಪೃಥು ಚಕ್ರವರ್ತಿಯ ಚರಿತ್ರೆ ಮತ್ತು ಪ್ರಾಚೀನ ಬರಿರಾಜನಿಗೂ ನಾರದರಿಗೂ ನಡೆದ ಸಂವಾದ. ಪಂಚಮ ಸ್ಕಂದದಲ್ಲಿ ಪ್ರಿಯವ್ರತ, ನಾಭಿ, ಋಷಭ, ಭರತ ಇವರ ಚರಿತ್ರೆ, ಭೂಗೋಳ ಖಗೋಳಗಳ ವರ್ಣನೆ, ಪಾತಾಳ ಮತ್ತು ನರಕಗಳ ವರ್ಣನೆ. ಆರನೆಯ ಸ್ಕಂದದಲ್ಲಿ ಪ್ರಚೇತಸರು, ದಕ್ಷ, ಅವನ ಕನ್ಯೆಯರಿಂದ ದೇವದಾನವಾದಿಗಳ ಸೃಷ್ಟಿ ಮತ್ತು ವೃತ್ರಾಸುರನ ವಧೆ. ಏಳನೆಯ ಸ್ಕಂದದಲ್ಲಿ ದಿತಿಪುತ್ರರ ವೃತ್ತಾಂತ, ಪ್ರಹ್ಲಾದ ಚರಿತ್ರೆ, ವರ್ಣಾಶ್ರಮ ಧರ್ಮಗಳ ವಿವರಣೆ. ಎಂಟನೆಯ ಸ್ಕಂದದಲ್ಲಿ ಮನ್ವಂತರ, ಮನುಗಳ ಚರಿತ್ರೆ, ಗಜೇಂದ್ರ ಮೋಕ್ಷ, ಸಮುದ್ರ ಮಥನ. ಒಂಬತ್ತನೆಯ ಸ್ಕಂದದಲ್ಲಿ ಸೂರ್ಯವಂಶ ಮತ್ತು ಚಂದ್ರವಂಶಗಳಲ್ಲಿ ಹುಟ್ಟಿದ ರಾಜರ ಚರಿತ್ರೆ, ಯದುರಾಜನ ವಂಶಾನುಕ್ರಮಣಿಕೆ. ಹತ್ತನೆಯ ಸ್ಕಂದದಲ್ಲಿ ಶ್ರೀಕೃಷ್ಣನ ಅವತಾರ, ಬಾಲಲೀಲೆ, ಕಂಸವಧೆ, ರುಕ್ಮಿಣಿ ಮೊದಲಾದವರನ್ನು ಶ್ರೀಕೃಷ್ಣನು ಮದುವೆಯಾದುದು, ಪುತ್ರೋತ್ಪತ್ತಿ, ಕುರುಕ್ಷೇತ್ರ ಯುದ್ಧ. ಹನ್ನೊಂದನೆಯ ಸ್ಕಂದದಲ್ಲಿ ಯಾದವ ಕುಲ ಸಂಹಾರ, ಉದ್ಧವನಿಗೆ ಉಪದೇಶ, ಶ್ರೀಕೃಷ್ಣನು ಪರಂಧಾಮಕ್ಕೆ ತೆರಳಿದ ವೃತ್ತಾಂತ. ಹನ್ನೆರಡನೇ ಸ್ಕಂದದಲ್ಲಿ ಪ್ರತಿ ಯುಗದಲ್ಲಿಯೂ ನಡೆಯುವ ವ್ಯಾಪಾರ, ಕಲಿಯುಗದ ವರ್ಣನೆ, ಪರೀಕ್ಷಿತ್ ರಾಜರ ನಿರ್ಯಾಣ, ಮಾರ್ಕಾಂಡೇಯ ಚರಿತ್ರೆ ಮತ್ತು ಚೈತ್ರಾದಿ ಮಾಸಗಳಲ್ಲಿ ಸೂರ್ಯಾದಿಗಳ ವ್ಯಾಪಾರ.
ಭಾಗವತವು ಹರಿಲೀಲೆಯ ವೃತ್ತಾಂತವನ್ನು ಒಳಗೊಂಡಿದೆ. ಹರಿಸ್ಮರಣೆಯು ಸಕಲ ಪಾಪ ಪರಿಹಾರಕವು. ಹರಿಮಹಿಮೆಗಳನ್ನು ತಿಳಿಸುವ ಕಥೆಯೇ ಸತ್ಕಥೆ. ಭಕ್ತಿಯು ಅವಶ್ಯಕ. ನೀವೆಲ್ಲರೂ ಶ್ರೀಕೃಷ್ಣನ ಭಕ್ತರಾದುದರಿಂದ ಪರಮ ಭಾಗ್ಯಶಾಲಿಗಳು. ಭಾಗವತವನ್ನು ನನ್ನ ಕೈಲಿ ಹೇಳಿಸುವುದರಿಂದ ನಾನು ಕೃತಾರ್ಥನಾದೆ ಅಂತ ಶೌನಕಾದಿಗಳಿಗೆ ಸೂತರು ಹೇಳುತ್ತಾರೆ. ಹೇಳಿ ಕೇಳುವವರು ಪರಿಶುದ್ಧರಾಗುವರು. ನಾಮ ಸಂಕೀರ್ತನಂ ಯಸ್ಯ ಸರ್ವಪಾಪ ಪ್ರಣಾಶನಂ ಪ್ರಣಾಮೋ ದುಃಖಶಮನಂ ತಂ ನಮಾಮಿ ಹರಿಂ ಪರಂ. ಅಂದರೆ ಯಾವನ ನಾಮ ಸಂಕೀರ್ತನೆಯು ಸಕಲ ಪಾಪನಾಶಕವೋ, ಯಾವನಿಗೆ ಮಾಡುವ ನಮಸ್ಕಾರವು ದುಃಖ ಪರಿಹಾರಕವೋ ಅಂಥ ಪರನು ಅಂದರೆ ಸರ್ವೋತ್ತಮನೂ ಗುಣಪೂರ್ಣನೂ ಆದ ಶ್ರೀಹರಿಯನ್ನು ನಾನು ನಮಸ್ಕರಿಸುವೆನು. ಶ್ರೀಕೃಷ್ಣಾರ್ಪಣಮಸ್ತು.